ಹಲೋ ಎಲ್ಲರಿಗೂ, welcome to Insta K S. ನಾವು ಮಿಷನ್ ಆರಕ್ಷಕ ಒನ್ ಅನ್ನುವಂಥದ್ದನ್ನ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ ಈಗಾಗಲೇ ನಮ್ಮ ಇನ್ಸ್ಟಾ ಕೆ ಎಸ್ ಅಲ್ಲಿ. ಅಂಡ್ ಇದರ ಮುಂದುವರೆದ ಭಾಗವಾಗಿ ಎರಡನೇ ಮಿಷನ್ ಆರಕ್ಷಕ ಬ್ಯಾಚ್ ಟೂ ನ ತರಗತಿಗಳನ್ನು ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಹದಿನೈದರಂದು ಪ್ರಾರಂಭ ಮಾಡ್ತಾ ಇದ್ದು, ಫೋರ್ ಮಂತ್ಸ್ ಡ್ಯೂರೇಷನ್ ಅಲ್ಲಿ ಪೇಪರ್ ಒನ್ ಮತ್ತೆ ಪೇಪರ್ ಟೂಗೆ ನಾವು ಕಂಪ್ಲೀಟ್ ಗೈಡೆನ್ಸ್ ನೊಂದಿಗೆ ನಿಮ್ಗೆ ನೀಡಲಾಗುತ್ತೆ. ಅಂಡ್ ಎಕ್ಸ್ಪರ್ಟ್ ಫ್ಯಾಕಲ್ಟಿಗಳು, ಎಕ್ಸ್ಪರ್ಟ್ ಮೆಂಟರ್ಸು ಮತ್ತೆ ಈಗಾಗಲೇ ಸಕ್ಸಸ್ ಆಗಿರುವಂತಹ ಕೆಲವೊಂದು ಪಿ ಎಸ್ ಐಗಳಿಂದ ನಿಮಗೆ ಒಂದು ಗೈಡೆನ್ಸ್ ಅನ್ನು ನೀಡಲಾಗುತ್ತೆ. ಅಂಡ್ ಈ ಕೋರ್ಸ್ ಏನಿದೆ ಇದು P S I, E S I ಹಾಗೂ ಗ್ರೂಪ್ ಸಿ ತರಗತಿಗಳು ಎಲ್ಲವನ್ನೂ ಕೂಡ ಇಲ್ಲಿ ನೀಡಲಾಗುತ್ತೆ. Weekly Current Affairs ಅನ್ನು ನಾವು ನೀಡ್ತಾ ಇದೀವಿ. ಅಂಡ್ ಇದರ ಜೊತೆಯಲ್ಲಿ ನಿಮಗೆ ವೀಕ್ಲಿ ಟೆಸ್ಟ್ ಸೀರೀಸ್ ಅನ್ನು ಕೂಡ ನೀಡಲಾಗುತ್ತೆ ಪಿ ಎಸ್ ಐ ಮತ್ತೆ ಇ ಎಸ್ ಐ ಗ್ರೂಪ್ ಸಿಗೆ ಸಂಬಂಧಪಟ್ಟಂತೆ. ಈ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಒಂದು ನೋಟಿಫಿಕೇಶನ್ಗಳಾಗುವಂತ ಒಂದು ಎಲ್ಲ ಒಂದು ಗುಣಲಕ್ಷಣಗಳು ನಮ್ಮ ರಾಜ್ಯದಲ್ಲಿ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಇದರ ಸದುಪಯೋಗನ ಪಡೆದುಕೊಳ್ಳಿ. Thank you so much.